ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಿಶೆಲ್. ಆ, ಇಲ್ಲಿ ಬಂದಿರೋ ಮೀಡಿಯಾ ಎಲ್ಲರಿಗೂ ತುಂಬ ಧನ್ಯವಾದ ಬಂದಿದ್ದಕ್ಕೆ. ಎಲ್ಲರಿಗೂ ನಮಸ್ಕಾರ. Love is life ನಮ್ಮ ಚಿತ್ರದ title. So it's a beautiful love story. ನಾನು ಇದುವರೆಗೂ ಈ ಥರ ಲವ್ ಸ್ಟೋರಿ ಕೇಳಿರಲಿಲ್ಲ.
ಹಲೋ ಹಲೋ, ಈ ತಳಿ ಮೈಕು ಹಾಕೊಡಿ ಇಲ್ಲಿ. ಉಲ್ಲಾಸ್, ಏನದು?
ಮತ್ತೆ
ಮಾತಾಡಿ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ಮಿಶೆಲ್. ಸೊ ಎಲ್ಲರಿಗೂ ಬಂದಿದ್ದಕ್ಕೆ ಧನ್ಯವಾದ. Love is life ನಮ್ಮ ಚಿತ್ರದ ಟೈಟಲ್. ಒಂದು ಡಿಫ್ರೆಂಟ್ ಆಗಿರುವಂಥ ಲವ್ ಸ್ಟೋರಿ. ನಮ್ಮ ಡೈರೆಕ್ಟರ್ ಶಿವರಾಜ್ ಸರ್ ತುಂಬ ಒಳ್ಳೆಯದಾಗಿ ಒಂದು ಸ್ಟೋರಿ ಬರೆದಿದ್ದಾರೆ. ಆ್ಯಂಡ್ ನಮ್ಮ producer sir Santosh sir, Ambika Creations, ಆಮೇಲೆ D O P sir, music director Bharat, ಎಲ್ಲ ಒಂದು ಒಳ್ಳೆ ಟೀಮ್ ಸಿಕ್ಕಿದೆ. So very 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 happy. And story, it's a very different story. And ನನ್ನ ಕ್ಯಾರೆಕ್ಟರ್ ತುಂಬ ಒಂದು ಇಷ್ಟ ಆಗುವಂಥ character. It's a traditional character with like a modern girl with a traditional mindset.
ವರ್ಷ ನನ್ನ ಎಕ್ಸ್ಪೀರಿಯನ್ಸ್ ಹೇಗೆ ಅಂದರೆ, ನಾನು ಮೊದಲು ಒಂದು ಸೀರಿಯಲಲ್ಲಿ ಬಂದೆ. ನಾನು ನನ್ನ ಗುರುಗಳಾದಂಥ ಅಶೋಕ್ ಕಶ್ಯಪ್ ಕ್ಯಾಮರಾಮ್ಯಾನ್ ಅವರ ಜೊತೆಲಿ ನಾನು ತುಂಬ ಸಿನಿಮಾಗಳು ಮಾಡ್ಕೊಬಂದೆ, ಸೀರಿಯಲ್ಗಳು ಮಾಡ್ಕೊಬಂದೆ. ನಂತರ ಸಿನಿಮಾಗಳಲ್ಲಿ ಬಂದ ಕಾಲೇಜಿಗೆ ನಾನು ಒಬ್ಬ ಲೈಟ್ ಮ್ಯಾನ್ ಆಗಿ ಒಂದು ಐದು ವರ್ಷ ಕೆಲಸ ಮಾಡಿದೆ ನಾನು ಲೈಟ್ ಮ್ಯಾನ್ ಆಗಿ. ನಂತರ ಮತ್ತೆ ಕ್ಯಾಮ್ರಾಮನ್ ಅಸಿಸ್ಟೆಂಟ್ ಆಗಿ ಆ, ಶೇಖರ್ ಚಂದ್ರ ಸರ್ ಆಗಿರ್ಬೋದು ಆ್ಯಂಡ್ ಸುಂದರ ಸುವರ್ಣ ಆಗಿರ್ಬೋದು, ಇವರ ಜೊತೆ ತುಂಬ ಅವರು ಇನ್ನೂ ತುಂಬ ಜನ ಇದ್ದಾರೆ, ಅವ್ರ ಜೊತೆಲ್ಲ ಕೆಲಸ ಮಾಡ್ಕೊಂಡ್ ಬಂದೆ. ನಂತರ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನಾನು ಕೆಲವೊಂದು ಭಾಗಗಳಲ್ಲಿ ಮಾಡ್ಕೊಂಡ್ ಬಂದೆ. ಈಗ ನಾನು ಲಾಸ್ಟ್ ಸಿನಿಮಾ ನಾನು ಮಾಡಿದ್ದು ಆ, ಹೈರಾವತದಲ್ಲಿ ಕೆಲಸ ಮುಗಿಸಿದ್ದು ನಾನು. ಅದರಲ್ಲಿ ಶೇಖರ್ ಚಂದ್ರ ಅವರ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿ ಮುಗಿಸಿದೆ. ಈಗ ಆ, ನಿರ್ದೇಶಕನಾಗಿ ಇದು ಫಸ್ಟ್ ನನ್ನ ನಿರ್ದೇಶನ ಸಿನಿಮಾ ಇದು. ಆ, ಇದು ಹೇಳ್ತಾ ನಾನು ಈ ಸಿನಿಮಾ ಆ, ಒಂದು ಲ್- ಇವತ್ತಿನ ಒಂದು ಟ್ರೆಂಡಿಗೆ ಕ್ಯೂಟ್ ಲವ್ ಸ್ಟೋರಿ, ಎಲ್ಲರೂ ಲವ್ ಸ್ಟೋರಿ ಮಾಡ್ತಾರೆ. ಬಟ್ ಇವತ್ತಿನ ಟ್ರೆಂಡ್ ಏನಿದೆ, ಒಂದು ಟ್ರೆಂಡ್ ಯಾವ ಥರ ಒಂದು ಮುಂಗಾರು ಮಳೆ ಆಗಲಿ ಒಂದು ಚೇಂಜಸ್ ಮಾಡ್ತು, ಮತ್ತೆ ಸಮಥಿಂಗ್ ಬೇರೆ ಬೇರೆ ಸಿನಿಮಾಗಳು ಏನೆಲ್ಲ ಬಂದ್ವು, ಆ್ಯಂಡ್ ಮೊಗ್ಗಿನ ಮನಸ್ಸಾಗಿರ್ಬೋದು, ಸಮಥಿಂಗ್ ಹಾಗೆ ಆ ಆ ಥರ ಒಂದು ಚೇಂಜಸ್, ಒಂದು ಕ್ಯೂಟ್ ಲವ್ ಸ್ಟೋರಿನ ಪ್ಲಾನ್ ಮಾಡಿದ್ದೀವಿ. ಎಲ್ಲರೂ ಲವ್ ಸ್ಟೋರಿ ಮಾಡ್ತಾರೆ, ಬಟ್ ಇದು ವೆರಿ ಡಿಫ್ರೆಂಟ್. ಇದು ನಾನು ಮಾಡಿ ಆದ ನಂತರ ನಾನು ಎಕ್ಸ್ಪ್ಲೇನ್ ಮಾಡಿದ್ರೆ ಚೆನ್ನಾಗಿರ್ತದೆ. ಸೊ ಇದು ಆ ಟೈಮಲ್ಲಿ ಮಾತಾಡೋಕೆ ಇಷ್ಟಪಡ್ತೀನಿ. ಇನ್ನು ಆ, ನನ್ನ ಪರಿಚಯ ಆಗಿದೆ. ಇನ್ನು ನನ್ನ ನೆಕ್ಸ್ಟ್ ನನ್ನ ನಿರ್ಮಾಪಕರ ಪರಿಚಯ ಮಾಡಿಸ್ತೀನಿ. Thank you, thank you so much.
ಇವತ್ತಿಂದಾನೇ shooting.
ಇಲ್ಲ, ಶೂಟಿಂಗ್ ಶುರು ಬಂದ್ಬಿಟ್ಟು ಒಂಬತ್ತನೇ ತಾರೀಕಿಂದ. ಶೂಟಿಂಗ್ ಬಂದ್ಬಿಟ್ಟು ಶೃಂಗೇರಿಲಿರುತ್ತೆ, ಬಿ ಜಿ ಎಸ್ ಕಾಲೇಜಲ್ಲಿ. ಒಂಬತ್ತನೇ ತಾರೀಕು ಸ್ಟಾರ್ಟ್ ಆದರೆ ಕಂಟಿನ್ಯೂ ಕಂಟಿನ್ಯೂ ಸ್ಟಾರ್ಟ್ ಮಾಡಿ ಆ್ಯಂಡ್ ಒಂದು ಟೂ ಮಂತ್ಸ್ ಒಳಗೆ ಮುಗಿಸ್ತೀವಿ ಎಲ್ಲ.
ಶೂಟಿಂಗ್ ಮುಗಿಸ್ತೀವಿ.
ಶೂಟಿಂಗ್ ಮುಗಿಸಿ ಆಮೇಲೆ ಮುಂದಿನ ಕಾರ್ಯಕ್ರಮಗಳು ಏನು ಮಾಡಬೇಕು ಅದನ್ನು ಮಾಡಿ ನಿಮ್ಮ ಮುಖಾಂತರ ಮಾತಾಡಿ ಅದನ್ನು ತಿಳಿಸ್ತೀನಿ ನಿಮಗೆ.
ಪೋಸ್ಟ್
ಧನ್ಯವಾದ.
ಮಧ್ಯೆ
ನಮಸ್ತೆ. ಇಲ್ಲಿ ಬಂದಿರತಕ್ಕಂಥ ಪ್ರೆಸ್ಸು ಮೀಡಿಯಾದವರಿಗೆ ಹೃದಯಪೂರ್ವಕ ನನ್ನ ಒಂದು welcome ಮಾಡ್ತಾ ಇದ್ದೀನಿ. ನಾನು ಈ ಹಿಂದೆ ಕನ್ನಡ ಚಿತ್ರರಂಗ ಬಹಳ ಇಷ್ಟಪಟ್ಟು ಫಿಲಮ್ ನೋಡ್ತಾ ಇದ್ದೆ. ನನಗೆ ಮೊದಲೇ ಆಸೆ ಇತ್ತು ನಾನೊಂದು ಫಿಲಮ್ ತೆಗಿಬೇಕು ಅಂತ. ಅಂದರೆ ಅದೊಂದು ಆಸೆಗೆ ನಮ್ಮ ಅಮ್ಮನಿಗೆ ಕೇಳ್ಕೊಂಡೆ, ಸರಿ ನೋಡಪ್ಪ ನೀನು ನಿನ್ನ ಕೈಲಿ ಆಗದ್ರೆ ಮಾಡು, ಇಲ್ಲಾಂದರೆ ಹೋಗ್ಬೇಡ ಅಂತಂದರು. ಅವ್ರ ಸಪೋರ್ಟು ನನಗೆ ಇದೆ. ಜೊತೆಗೆ ನನಗೆ ನಮ್ಮ ನಿರ್ದೇಶಕರು ಶಿವರಾಜ್ ಅವರು ಸಿಕ್ಕಿದ್ರು. ಸಿಕ್ಕಿದ ಮೇಲೆ ಸರಿ ಆಯಿತು, ಕುತ್ಕೊಂಡು ಮಾತಾಡಿದ್ವಿ. ಮಾತಾಡಿದ ನಂತರ ನನಗನ್ನಿಸ್ತು, ಭಾಳ ವರ್ಷದಿಂದ ಪಾಪ ಇವರು ಒಂದು ನಿರ್ದೇಶಕ ಆಗಬೇಕು ಅನ್ನೋದೊಂದು ಹಂಬಲ್ ಮತ್ತು ಡೆಡಿಕೇಶನ್ ನಾವು ನೋಡಿದೆ ಇದು ಇವರಲ್ಲಿ. ಅದಕ್ಕೆ ಇವರು ಸ್ಟೋರಿ ಕೇಳಿದೆ ನಾನು. ಕೇಳಿದಾಗ ಭಾಳ ಇಷ್ಟ ಆಯಿತು ನನಗೆ. ಇದು ಕತೆ ಮೂಡಿಸ್ಬೇಕು ಅನ್ನೋದು ನನ್ನ ಮನಸ್ಸಿಗೆ ಬಂತು ಸ್ಟೋರಿ ಕೇಳಿದಾಗ. ಪ್ರೀತಿಯ ಜೀವನ, love is life, ಇದು ಭಾಳ ಟೈಟಲ್ ಭಾಳ ಅದ್ಭುತವಾಗಿದೆ. ನನಗೂ ಭಾಳ ಖುಷಿ ಆಯಿತು ಸ್ಟೋರಿ ಕೇಳಿ. ಇದನ್ನು ನಾವು ತೆರೆ ಮೇಲೆ ತರಬೇಕು ಅಂತ ಎಲ್ಲ ನಮ್ಮ ಟೆಕ್ನಿಕಲ್ ಟೀಮು, ನಮ್ಮ ಜೊತೆ ಇರ್ತಕ್ಕಂಥ ಎಲ್ಲ ಸಹಪಾಠಿಗಳು ಭಾಳ ಖುಷಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನಾನು ನಮ್ಮ ಅಮ್ಮನ ಹತ್ರ ಹೇಳಿದಾಗ ಆಯಿತು ಮಾಡು ಅನ್ನೋ ಒಂದು ಭರವಸೆ ಕೊಟ್ಟರು. ಈ ಮುಂದೆ ನನ್ನ ಅಂಬಿಕೆ ಕ್ರಿಯೇಷನ್ಸ್ ಅಂತ ನಾನೊಂದು ಸಂಸ್ಥೆಯನ್ನು ಮಾಡ್ಕೊಂಡು ಇದು ನನ್ನ ಮೊದಲ ಚಿತ್ರ. ಇದಕ್ಕೆ ನಮ್ಮ ಟೀಮು ಏನಿದೆ ಇಲ್ಲಿ ಇರ್ತಕ್ಕಂಥವ್ರು, ದೇವಪ್ಪ ಆಗ್ಬೋದು, ನಮ್ಮ ನಿರ್ದೇಶಕರಾಗ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಇರ್ಬೋದು, ನಮ್ಮ ಆರ್ಟಿಸ್ಟ್ ಆಗ್ಬೋದು, ಇವರೆಲ್ಲ ಭಾಳ ಸಪೋರ್ಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಹೊಸ ಪ್ರತಿಭೆಗೆ ಅವಕಾಶ ಕೊಡಬೇಕು ಅಂತ ನನಗೆ ಭಾಳ ಅನಿಸ್ತಾ ಇತ್ತು. ಸರಿ, ಇದನ್ನು ನಾನು ನನ್ನ ಒಂದು ಮೊಟ್ಟ ಮೊದಲ love is life ಫಿಲಮಲ್ಲಿ ಒಂದಷ್ಟು ಜನಕ್ಕೆ ಹೊಸ ಪ್ರತಿಭೆಯನ್ನು ಗುರುತಿಸ್ಕೆ ಒಂದು ಅವಕಾಶ ಸಿಕ್ಕಿತು. ನಾನೇ ಈಗ ಈ ಫಿಲಮ್ಗೆ ನಿರ್ಮಾಪಕನಾಗಿದ್ದೀನಿ ಅನ್ನೋದಕ್ಕೆ ಭಾಳ ಖುಷಿ. ಇಷ್ಟು ಹೇಳ್ತಾ ನಿಮಗೆಲ್ಲ ವಂದಿಸ್ತಾ thank you.
ಇಲ್ಲಿ ಇರು.
ನಮ್ಮ ನಿರ್ಮಾಪಕರಿಗೆ ಮೊದಲನೇ ಮಾತು ಇದು ಸಿನಿಮಾದಲ್ಲಿ. ಅವರಲ್ಲಿ ಏನಾದರೂ ಮಿಸ್ಟೇಕ್ಸ್ ಇದ್ರೆ ಕ್ಷಮೆ ಇರಲಿ. ಓಕೆ, ನೆಕ್ಸ್ಟ್ ನನ್ನ ಆ, ನನ್ನ ಸಿನಿಮಾದ ಹೀರೋ ಮಾತಾಡ್ತಾರೆ, Bharat Kumar.
Thank you. ನಮ್ಮ ಮನೆ ದೇವರಾದಂಥ ತಾಯಿ ಚೌಡೇಶ್ವರಿ ಹೆಸರಲ್ಲಿ ನನ್ನ ಮಾತುಗಳನ್ನ ಪ್ರಾರಂಭ ಮಾಡೋಕ್ಕೆ ಇಷ್ಟಪಡ್ತೀನಿ. ಬಂದಿರತಕ್ಕಂಥ ಎಲ್ಲ ನನ್ನ ಫ್ರೆಂಡ್ಸು, ಮೇನ್ ನಮ್ಮ ಟೀಮು, ಮತ್ತು main utmost important media partners ನೀವು. ನೀವು ಇಲ್ಲದೇ ಇದ್ದರೆ ಏನೂ ಇಲ್ಲ, ಎಲ್ರಿಗೂ ಗೊತ್ತಿರೋದು. ಸೊ ನೀವು ಬಂದಿರೋದು ನಾವು ತುಂಬ ಇಷ್ಟ ಆಯಿತು. ಸೊ ನನಗೆ ಮೆಜೆಸ್ಟಿಕ್ ಟು ಮಾಡ್ತಾ ಇದ್ದಾಗಲೇ ಈ ಥರದ್ದೊಂದು ಸಿನಿಮಾ ಬಂದಿದ್ದು, ನಮ್ಮ ಗುರುಗಳಾದಂಥ ಶಿವರಾಜ್ ಸರ್ ಸಿಕ್ಕಿರೋದು ನಮಗೆ ತುಂಬ ಸಂತೋಷ ಇದೆ. ಮತ್ತು ಅದೃಷ್ಟನೂ ಅನ್ಕೋತೀನಿ. ಒಬ್ಬ ಹೊಸ ಪ್ರತಿಭೆ ಬಂದು ಮಾಡ್ತಾ ಇರುವಾಗ ಇನ್ನೊಂದು ಒಂದು ಸಿನಿಮಾ ಮುಗ್ಸೋಕೆ ಮುಂಚೆನೇ ಇನ್ನೊಂದು ಸಿನಿಮಾ ಸಿಕ್ಕಿರೋದು ಎಲ್ರಿಗೂ ಅವಕಾಶ ಸಿಗಲ್ಲ. ಏನೋ ದೇವ್ರು ನಮ್ಮ ಮೇಲೆ ಸ್ವಲ್ಪ ದಯೆ ಮಾಡಿ ನಮ್ಗೆ ಈ ಥರ ಒಂದು ಅವಕಾಶ ಕೊಟ್ಟಿದ್ದಾನೆ, ಅದಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಮತ್ತು ಈ ಸಿನಿಮಾ ಬಗ್ಗೆ ಮಾತಾಡ್ಬೇಕಂದ್ರೆ it's a very interesting so story line sir. Like ಎಲ್ಲರೂ ಲವ್ ಮಾಡ್ತಾರೆ, ಇಲ್ಲಿರೋ ಎಲ್ಲರೂ ಲವ್ ಮಾಡಿರ್ತಾರೆ. ಅಫ್ಕೋರ್ಸ್ ಇಲ್ಲಿರೋರು ಎಲ್ಲರೂ ಲವ್ ಮಾಡಿರ್ತಾರೆ, ಎಲ್ರದ್ದು ಒಂದೊಂದು ಕತೆ ಸಪ್ರೇಟಾಗಿ ಇದ್ದೇ ಇರುತ್ತೆ. ಓಕೆ ಓಕೆನಾ? ಎಲ್ರದ್ದು ಒಂದೊಂದು ಲವ್ ಸ್ಟೋರಿ ಸಪ್ರೇಟಾಗಿ ಇದ್ದೇ ಇರುತ್ತೆ. ಆದರೆ ಈ ರೀತಿನೂ ಒಂದು ಲವ್ ಸ್ಟೋರಿ ಇರ್ಬೋದಾ? ಲೈಕ್ ನಾನು ಚಾಲೆಂಜ್ ಮಾಡ್ತೀನಿ, ನಿಮ್ಮ ಎಲ್ಲರ ಲವ್ ಸ್ಟೋರಿಗಿಂತ ನಮ್ಮ ಲವ್ ಸ್ಟೋರಿ ತುಂಬ ವಿಭಿನ್ನವಾಗಿರುತ್ತೆ. ಈ ರೀತಿನೂ ಒಂದು ಸ್ಟೋರಿ ಇರುತ್ತಾ ಅನ್ನೋದು ನೋಡಿದ್ರೇ ನಿಮಗೆ ಗೊತ್ತಾಗೋದು. ಯಾಕಂದ್ರೆ when I heard first time I felt the same thing. ಓ, ಹಿಂಗು ಹಿಂಗು ಲವ್ ಮಾಡ್ತಾರ ಜನ ಅಂದ್ರೆ ಈ ಥರನೂ ಇರುತ್ತಾ?
ಬ್ಯಾಡಾಗಲ್ಲ, ಗುಡ್ ಆಗೈತೆ.
ಅಂದ್ರೆ ಇಷ್ಟು ಆರ್ಥೋಡಾಕ್ಸ್ ಕಂಟ್ರಿ ನಮ್ದು ಹಿಂಗೆ ಇದೆ, ಆ ಮತ್ತೆ at the same time we are so modernised. So ಅಂದ್ರೂ ಅದೆಲ್ಲದಕ್ಕೂ ಮೀರಿ ಈ ಥರದೊಂದು ಕಲ್ಪನೆ ಬಂದಿರೋದು ನಮ್ಮ ಶಿವರಾಜ್ ಸರ್ ಅವ್ರದ್ದು. ಮೇನ್ ಅವರು ಅವ್ರ ಸ್ಟೋರಿ ಲೈನ್ಗೆ ನಾನು ಫ್ಯಾನ್ ಸರ್. ಮತ್ತು ಮೇನ್ ನನಗೆ ಈ movie ಲಿ ಅವ್ರು ತುಂಬ ಸಪೋರ್ಟ್ ಮಾಡಿದ್ದಾರೆ. I mean every move, everything counts. So he has done workshop and he's teaching me everything. ಎಲ್ಲನೂ ಹೇಳ್ಕೊಟ್ಟು ಹಿಂಗೆ ಬರಬೇಕು, ಹಿಂಗೆ ಮಾಡಬೇಕು. ಆಮೇಲೆ ಅದ್ರಲ್ಲಿ ನನ್ನ ಮ್ಯಾನರಿಸಮ್ಸ್ ಏನಿದೆಯೋ ಅದನ್ನ ಇನ್ಕ್ಲೂಡ್ ಮಾಡಿಕೊಂಡು ಎಲ್ಲದಕ್ಕೂ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. Thank you, thank you so much sir. ಮತ್ತು ನಮ್ಮ ನಿರ್ಮಾಪಕರಾದ ಸಂತೋಷ್ ಕುಮಾರ್ ಸರ್ ಅವ್ರಿಗೂ ನಾನು thank you ಹೇಳ್ತೀನಿ. ಹೊಸ ಪ್ರತಿಭೆಗಳು ನಮ್ಮನ್ನು ಗುರುತಿಸಿ ನಮಗೊಂದು ಅವಕಾಶ ಕೊಟ್ಟು ಚಿತ್ರರಂಗನ ಈ ಥರ ಬೆಳೆಸ್ತಿರೋದಕ್ಕೆ ತುಂಬ thank you sir, ತುಂಬ thank you. And M B Hallikatti sir ಅವರು ನಮ್ಮ ಡೈರೆಕ್ಟರ್ ಸರ್ ಜೊತೆ ಇದ್ದು ಅವರು ನಮಗೆ ಗೈಡೆನ್ಸ್ ಮಾಡ್ತಿದ್ದಾರೆ sir. Thank you so much sir. And Michelle, thank you for that sir, thank you for ಇವರು ಅಷ್ಟೇ ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಆಮೇಲೆ ಅಮಿತ್ ಸರ್ ಅವರು ಎಲ್ಲ ಬಂದು ನಮಗೆ ಇನ್ನೂ ಬಲ ಆ್ಯಡ್ ಮಾಡಿದ್ದಾರೆ. So that's what sir, thank you so much. Kannada ಕಲಾಭಿಮಾನಿಗಳು ಯಾವತ್ತೂ ನನ್ನ ಆಶೀರ್ವಾದ ಮಾಡಿ ಅಂತ ಕೇಳ್ಕೊ ಕೇಳ್ಕೊತೀನಿ.
ನಿಮ್ಮ ಪಾತ್ರ ಹೇಗಿರುತ್ತೆ?
ಸೊ ಪಾತ್ರ ಇಸ್ ಅದೇ ಈ ಕಾಲಕ್ಕೆ ತಕ್ಕಂಗೆ ಒಂದು ಹುಡುಗ ಹೆಂಗೆ ಇರ್ತಾನೆ. So R C C posters ಅಲ್ಲಿ ನೋಡ್ದಂಗೆ we have a different country involved in this. So yeah, the story line goes, it's very different sir. ಅಲ್ಲಿ ಇಲ್ಲಿ ಒಂಥರ ಎಲ್ಲ ಥರ ಇದೆ. And there is one more shade also in this, so that he <laughs> ಅವರೇ ಹೇಳ್ತಾರೆ <laughs> ಅವರೇ ಹೇಳ್ತಾರೆ.
ಹೇಳಿ ಟೂ ಶೇಡ್ ಅಂತ.
ಸೊ ಆ ಪಾತ್ರ is a love boy, of course, love story.
ಹಿರಿಯರಿಗೂ ಕಿರಿಯರಿಗೂ ನಮಸ್ತೆ ತಿಳಿಸ್ತಾ, ಹಾಗೆ ಪ್ರೆಸ್ ಆ್ಯಂಡ್ ಮೀಡಿಯಾ ನಿಮಗೂ ನಮಸ್ತೆ ತಿಳಿಸ್ತಾ, ನಮ್ಮ ಅಂಬಿಕಾ ಕ್ರಿಯೇಷನ್ಸ್ ಎಂಬ ಸಂಸ್ಥೆ ನಮ್ಮ ಅಣ್ಣನಾಗಿ ನಿಂತು ಆ, ನಿರ್ಮಾಣ ಮಾಡ್ತಿರುವಂತಹ ನಮ್ಮ ಸಂತೋಷ್ ಅಣ್ಣ, ನಂತರ ನಮಗೆ ಡಿ ಒ ಪಿ ಅಂದರೆ ನಮ್ಮ ಎಂ ಬಿ ಹಳ್ಳಿಕಟ್ಟೆಯವರು ತುಂಬ ಸಪೋರ್ಟಿವ್ ನಿಂತ್ಕೊಂಡಿದ್ದಾರೆ ನಮಗೆ. ನಂತರ ನಮ್ಮ music director A T Ravishath almost ತುಂಬ ಸಿನಿಮಾಗಳು ಮಾಡಿದ್ದಾರೆ, ಅದ್ದೂರಿಯಾಗಿ ಮ್ಯೂಸಿಕ್ ಮಾಡಿದ್ದಾರೆ ನಮ್ಮ ಸಿನಿಮಾಗೆ. ಆಮೇಲೆ ನಿಂತ ನಮ್ಮ ಬ್ರದರ್ ಆಗಿ ನಿಂತು ಹೀರೋ ಆಗಿ ನಮ್ಮ ಸಿನಿಮಾದಲ್ಲಿ ನಟನೆ ಮಾಡ್ತಿದ್ದಾರೆ. ಇನ್ನು ಇವರು ಮಿಶೆಲ್ ಆ್ಯಂಡ್ ಹೊಸ ಪ್ರತಿಭೆ, ಹಿಂದೆ ಮಾಡಿದ್ದಾರೆ, ಬಟ್ ಈ ಸಿನಿಮಾದಲ್ಲಿ ಒಂದು ಹೊಸ ಪ್ರತಿಭೆಗೆ ತಗೊಂಡ್ಬರ್ತಾ ಇದ್ದೀವಿ. ನಂತರ ನಮ್ಮ ಅಮಿತ್ ಅವ್ರ ಬಗ್ಗೆ ಹೇಳೋಗೆ ಇಲ್ಲ, ತುಂಬ ಸಿನಿಮಾ ಮಾಡಿದ್ದಾರೆ, ಅದ್ಭುತವಾದ ನಟನೆ ಮಾಡ್ತಾರೆ. ಇನ್ನು ನಮ್ಮ ಸಿನಿಮಾದ ಒಂದು ಇನ್ನೊಂದು ಒಂದು ಮಟ್ಟದ ತುಂಬ ಅದ್ಭುತವಾದ ರೋಲ್ ಅಂದರೆ ನಮ್ಮ ವಿಹಾರಿ ವಿಹಾರಿಕಾ ಪೂಜಾ ಅವ್ರದ್ದು ಒಂದು ಮುಖ್ಯವಾದ ಪಾತ್ರ ಇದೆ. ಇನ್ನು ನಮ್ಮ ಇನ್ನು ನಮ್ಮ ಗೊತ್ತಿರ್ಬೇಕು ನಿಮಗೆಲ್ಲ, ನಾಗೇಂದ್ರ ಅರಸು ಅಂತ ಆಲ್ಮೋಸ್ಟ್ ಇಂಡಸ್ಟ್ರಿ ದೊಡ್ಡ ಪರಿಚಯ ಅವರು. ಅವ್ರ ಬಗ್ಗೆ ನಾನು ಇನ್ನೂ ಹೇಳೋದಿಲ್ಲ. ಹೀಗೆ ನಮ್ಮ ಸಂಸ್ಥೆಯಲ್ಲಿ ಇಂಥ ಒಂದು ಟೀಮ್ನ ಇಟ್ಕೊಂಡು ಮುನ್ನುಗ್ತಾ ಇದ್ದೀನಿ. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಬಂದ್ಬಿಟ್ಟು ಒಂದು ಹದಿನಾಲ್ಕು ವರ್ಷದಿಂದ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ love is life ಮಾಡ್ಬೇಕಂದ್ರೆ ತುಂಬ ಒಂದು ತುಂಬ ಲಾಂಗ್ ಟೈಮ್ ಏನು ತೊಗೊಂಡಿಲ್ಲ. ಅನ್ಕೊಂಡಿದ್ದು ಒಂದೇ ತಿಂಗಳು, ಪ್ಲ್ಯಾನ್ ಆಗಿದ್ದು ಒಂದೇ ತಿಂಗಳಲ್ಲಿ ಮುಗಿದಿದೆ. ಇನ್ನು ಶೂಟಿಂಗ್ ಪ್ರಾರಂಭ ಆಗುವಂಥದ್ದಿದೆ. ಕತೆ ಬಗ್ಗೆ ಹೇಳಬೇಕು ಅಂದ್ರೆ ನಾನು ಈ ಸಿನಿಮಾ ಮುಗಿದ ನಂತರ ಈ ಕತೆ ಬಗ್ಗೆ ತಿಳ್ಸಕ್ಕೆ ನಾನು ಇಷ್ಟಪಡ್ತೀನಿ ನಿಮಗೆ, ಮೀಡಿಯಾದವರಿಗೆ.